ನಮಸ್ಕಾರ. kaiva ಸಿನಿಮಾದ ಇವತ್ತು ಒಂದು ರೆಡ್ ಕಾರ್ಪೆಟ್ ಸೆಲೆಬ್ರಿಟಿ ಶೋ ತುಂಬ ಪ್ರೌಡ್ ಆಗಿದೆ. ಆ್ಯಕ್ಚುಲಿ ನಾನು now I am revealing the truth. ಏನಂದರೆ ಜಯತೀರ್ಥ ಅವ್ರಿಗೆ ಗೊತ್ತಿಲ್ಲ, ಹೀಸ್ ಥಿಂಕಿಂಗ್ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಬಿಟ್ಟು ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು.
ಓ sir, ಗೊತ್ತಿಲ್ಲ.
Yesterday watched the cinema, I came only for Jayatheertha. ಏನಂದರೆ ನಾನು ನೆನ್ನೆ ನೋಡಿ ಒಂದು ಅಷ್ಟು ಖುಷಿ ಆಯಿತು ಸಿನಿಮಾ. ನೆನ್ನೆ ಬೇರೆ ಕಡೆ ನೋಡಿದೆ ಸಿನಿಮಾ. ಜಯತೀರ್ಥ ಫೋನ್ ಮಾಡಿದ ತಕ್ಷಣ ಇಲ್ಲ ಇನ್ನೊಂದ್ಸರಿ ಸಿನಿಮಾನ ಡೀಟೇಲ್ಡಾಗಿ ನೋಡಬೇಕಂತ ಬಂದೆ. ಅವ್ರ ಸ್ಟ್ರೆಂತೆ ಏನಂದರೆ the period, ಒಂದು ಪೀರಿಯಡನ್ನು ಸೆಟ್ ಮಾಡಿ. ನಾನು ಯಾವತ್ತೂ ತುಂಬ ಒಂದು ಮಾಸ್ ಸಿನಿಮಾ ಮಾಡುವಾಗ ಕಂಟೆಂಟನ್ನು ಬಿಟ್ಬಿಡ್ತೀರಾ, ಕಂಟೆಂಟನ್ನು ಬಿಟ್ಬಿಡ್ತೀರಾ ಅಂತ ಯಾವಾಗಲೂ ನಾವು ಗೋಳು ಹೊಲ್ಕೊಳ್ತಾ ಇದ್ದೆ. First time I am so proud that ಒಂದು ಕಂಟೆಂಟ್ ಜೊತೆ ಒಂದು ಎಂಟರ್ಟೈನ್ಮೆಂಟು, ಒಂದು ಮಾಸ್ ಮೂವಿನ ಪ್ರೆಸೆಂಟ್ ಮಾಡಿರೋದು. ಆಮೇಲೆ ಒಂದು ರೆಗ್ಯುಲರ್ ಫಾರ್ಮೆಟ್ ಇಲ್ಲದೆ ಅದರಲ್ಲಿ ಒಂದು ಡೀಟೇಲಿಂಗ್ ತುಂಬ ಪೊಯಿಟಿಕ್ ಆಗಿ. ನನಗೆ ಈಗ ಏನಂದರೆ ಇದೇ ಥರ ನಾವು ಮಾಸ್ ಸಿನಿಮಾಗಳು ಮಾಡುವಾಗ ಇಷ್ಟೇ ಕಂಟೆಂಟು, ಇಷ್ಟೇ ಡೀಟೇಲ್ಡಾಗಿ, ಇಷ್ಟೇ ಏಸ್ಥೆಟಿಕ್ ಮೇಂಟೈನ್ ಮಾಡಿ ಒಂದು ಪೊಯಿಟಿಕ್ಕಾಗಿ ಪ್ರೆಸೆಂಟ್ ಮಾಡಿದ್ರೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, kaiva ಆ ಕೆಲಸನ ಮಾಡುತ್ತೆ ಅಂತ 100% ಕಾನ್ಫಿಡೆನ್ಸ್ ಇದೆ. My best wishes to Dhanveer and cameraman ಇದು ಮೇಘಾ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
DOP ಬೇಗ.
And the art work is very fine. Production design work ತುಂಬ ಚೆನ್ನಾಗಿದೆ.
ಧರಣಿಯಲ್ಲಿ
ಪ್ರೊಡಕ್ಷನ್ ಡಿಸೈನ್ ತುಂಬ ಚೆನ್ನಾಗಿದೆ. ನಮಗೆ ಗೊತ್ತಿರುತ್ತೆ ಒಂದು ಲಿಮಿಟೆಡ್ ಬಜೆಟಲ್ಲಿ ಎಷ್ಟು ತೊಗೊಂಡು ಬರಬೇಕು ಅಂತ.
ಧರಣಿ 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 ಧರಣಿ.
1918 ಅಂತ ಮತ್ತೆ ಇಷ್ಟೆಲ್ಲ ಡೆವಲಪ್ ಆದ ಒಂದು ಸಿಟಿನ 40 ಇಯರ್ಸ್ ಬ್ಯಾಕ್ ತರಬೇಕಂದ್ರೆ it is very very difficult. ತುಂಬ ಚೆನ್ನಾಗಿ ಮಾಡಿದ್ದಾರೆ. The big salute to Kaiva.